ಗೀತಾ ಗೀತಾ ಅವ್ರಿಗೊಂದು ದಾಸವಾಳದ ಕಡ್ಡಿ ಕೊಡು ಅಂದೆ, ಅವ್ರು ಇಡೀ ಮರನೇ ಕೊಡ್ತಾ ಇದ್ದಾರೆ ನನಗೋಸ್ಕರ. ಯಾವೂರಿದು?
ಮಾಚಾಳಿ.
ಮಾಚೋಹಳ್ಳಿ ಗೀತಾ ಅವರು. ನಿಮ್ಮನೆಯಲ್ಲಿ?
ಹಾ ಹಾ ಇದೇ ನಮ್ಮನೆ.
ನಿಮ್ಮನೆ ನಿಮ್ಮನೆಯಲ್ಲಿ ಅಂದೆ. ನಿಮ್ಮನೇನೇನಾ?
ಹಾ,
ಹೌದಾ? ಇಲ್ಲೇನೋ ಸಂಘ ಅಂತ.
ಅಲ್ಲ, ವಾಸ ಇರೋದು ಆ ಸೈಡಲ್ಲಿ.
ಹಾಂ ಹಾಂ, ಬಾಡಿಗೆ ಕೊಟ್ಟಿದ್ದೀರಾ ಇದು? ಮಾಚೋಹಳ್ಳಿ. ಒಂದೇ ಒಂದು ಕಡ್ಡಿ ಕೊಡಿ ಅಂತ ಕೇಳಿದೆ. ಗೀತಾ ಅವ್ರು ನೋಡಿ ಎಷ್ಟು ಉದಾರ ಮನಸ್ಸು, ಒಳ್ಳೆ ಮನಸ್ಸು ಅವ್ರದ್ದು. ಹ್ಞೂ ನಮ್ಮನೇಲಿ ಒಂದು ಸ್ವಲ್ಪ ಜಾಗ ಇತ್ತು, ಅಲ್ಲಿ ತೊಗೊಂಡೋಗಿ ಹಾಕೋಕ್ಕೆ ಕೊಡಮ್ಮ ಅಂದೆ. ಒಂದು ಕಡ್ಡಿ ಕೇಳಿದ್ರೆ ಅವ್ರು ಇಡೀ ಮರನೇ ಕೊಡ್ತಿದ್ದಾರೆ. ಅವ್ರ ಮನೆ ಹಾಲುಗ್ದಂಗೆ ಉಕ್ಲಿ, ಒಳ್ಳೇದಾಗಲಿ ಅವ್ರಿಗೆ. ನಮ್ಮನೇಲಿ ಬಿಡೋ ಹೂವಿಂದ ಪ್ರತಿದಿನ ಅವ್ರ ಹೆಸರು ಹೇಳ್ಕೊಂಡು ಪೂಜೆ ಮಾಡ್ತೀವಿ ನಮ್ಮನೆ ದೇವ್ರಿಗೆ, ಬೀರೇಶ್ವರನಿಗೆ. ನಿನ್ನೆ ಇಲ್ಲಿ ಜಾತ್ರೆ ಇದೆ ಅಂದರು, ಅವ್ರು ಯಾರು ಇವತ್ತು ಅಂದರು. ನಾನು ಇವತ್ತು ಅಂದ್ಕೊಂಡು ಬಂದೆ, ನಿನ್ನೆನೇ ಆಗೋಯ್ತಂತೆ.
ನಿನ್ನೆ ಬನಶಂಕರಿ ಜಾತ್ರೆ.
ಹೌದ್ರಾ? ಗೊತ್ತು.
ಹಾ, ಇವತ್ತು ಪೂಜೆ ಎಲ್ಲ ತೆಂಬಿಟ್ನಾರ್ತಿ ಎಲ್ಲ ಇರ್ತದ ಇವತ್ತುವೆ.
ಹೌದಾ?
ಇಲ್ಲಿ ಏನೋ ಹತ್ತು ಗಂಟೆಗೆ ಅಂದಿದ್ದು ಆಗೋಯ್ತು ಹೆಂಗೋ ಗೊತ್ತಿಲ್ಲ.
ಆಗೋಯ್ತಾ ಇರುತ್ತಾ? ಹೌದ್ರಾ? ಸರಿ ಸರಿ ಸರಿ.
ಎಷ್ಟು ಕವರ್ ಆಯ್ತಾ? ಕವರ್ ಕವರ್ ಆ ಕಡೆ ಮನೆಯಿಂದ ತಗೋಬತ್ತೀನಿ ತಡಿ.
ಇದೇ
ಹಾಂ
ಏನ್ ಹೇಳಿ, ಮನೆಗೆ ಹೋಗಿ ಅಂತ ಹೇಳುದು.
ಹಾಂ, ತಗೊಬರೋಗ್ರಿ. ನಿಮ್ಮನೆ ಆ ಕಡೆಗಾ?
ಆ, ಈ ಕಡೆ ಆ ಕಡೆ ಬಾಗ್ಲಿರೋದು, ಈ ಕಡೆ ರೂಮ್ಗಳಿರೋದು.
ಹಾಂ, ಸರಿ ಸರಿ.
ಬೇಕಿತ್ತು, ಹತ್ರ ಇತ್ತಲ್ಲ.
ನಂಗೆ ಏನೂ ಗೊತ್ತಿಲ್ಲ ಇಲ್ಲಿ ಹೆಂಗೆ ಹೋಗ್ಬೇಕು, ಏನು ಏನು ಮಾಡಬೇಕು ಅಂತ. ಗೀತವ್ರೆ,
ಅಲ್ಲ, ಆ ದೇವಸ್ಥಾನ ಸ್ವಲ್ಪ ಫೇಮಸ್ ಇದೆ, ಮಾಯಂಗುಡಿ.
ಹ್ಮ್
ನೀವು ಅವ್ರ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತಾರೆ ನೋಡಿ ನೀವು.
ಇನ್ನು ಎರಡು ನಿಮಿಷಕ್ಕೆ ಬರುತ್ತೆ ನಿಮ್ಮ ಮೊಬೈಲಲ್ಲಿ.
ಹ್ಮ್.
ಅಲ್ಲಿ ಯಾವ್ಯಾವ ಗಿಡ ಹಾಕಿದ್ರಿ ಹೇಳಿ?
ಒಂದು ದಾಸವಾಳ ಗಿಡ, ಇನ್ನೊಂದು ನೀವು ಸೇವಂತಿಗೆ ಗಿಡ ಹಾಕಿದ್ದೀರಾ, ಮತ್ತೆ ಇದು ಸೋ ಗಿಡ, ಎಂತದೋ ಸೋ ಇದ್ರದ್ದು ಗಿಡ ಏನೋ.
ದಾಸ
ಇಲ್ಲಿತ್ತಲ್ಲ ಅದು.
ಹಾ, ಅದಾಕೆ
ಇದಿಷ್ಟು ಗೀತಾ ಅವ್ರ ಮನೆಯಿಂದ, ಮಾಚೋಹಳ್ಳಿಯಿಂದ, ತೂಬಿನಗೆರೆ ಹತ್ರ ಇರೋ ಮಾಚೋಹಳ್ಳಿಯಿಂದ ತೊಗೊಂಡೋಗ್ತಾ ಇದ್ದೀನಿ ನಮ್ಮ ಮನೆಗೆ ಹಾಕೋಕ್ಕೆ. ಒಂದು ಕಡ್ಡಿ ಕೇಳಿದೆ, ಅವ್ರು ಇಡೀ ಗಿ ಮರನೇ ಕೊಡ್ತಾ ಇದ್ದಾರೆ ನನಗೆ. Thank you Geetha ಅವರೇ.
ಮತ್ತೆ ಹೋಗಿ ಕೊಡ್ತಾ ನಿಮಗೆ ಕೊಡ್ತಾ ಇದ್ದೀನಿ, ನೀವು ಹಾಕಿ ನಿಮ್ಮದು ನಿಮ್ಮ ಮನೇಲಿ ಗಿಡ ಬಂದ್ಮೇಲೆ ಹೋಗ್ಬಿಟ್ಟು ದೇವ್ರ ಪೂಜೆ ಮಾಡಿ ನಮ್ ನೆನ್ಸ್ಕೊಳ್ಳಿ.
ಹ್ಞೂ, Thank you Geetha ಅವರೇ, ಒಳ್ಳೇದಾಗಲಿ. ಕೊಡಿ. Thank you Geetha, ಒಳ್ಳೇದಾಗ್ಲಮ್ಮ.